ಎರಡು ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ರಾಜೇಗೌಡರು, ನಾನು ಅವ್ರನ್ನ ಗೌರವದಿಂದನೇ ಮಾತಾಡ್ತೀನಿ, ಅವರು ನನ್ನ ಬಗ್ಗೆ ಅವರು ಅವ್ರ ಮನೇಲಿ ಏನೇನು ಮಾತಾಡ್ತಾರೆ ಮಾತಾಡಲಿ. ಇದು ಸರ್ಕಾರಕ್ಕೆ ಕೊಟ್ಟಿರುವ ಅಫಿಡವಿಟ್. ಇದರಲ್ಲಿ ಇವರು ನಿಮ್ಮ ಇನ್ಕಮ್ ಎಷ್ಟು ಅಂತ ಹೇಳಿದ್ರೆ ಇಲ್ಲಿ ಹೇಳ್ತಾರೆ, ರಾಜೇಗೌಡರು ಅನ್ವಯಿಸುವುದಿಲ್ಲ, ಪ್ಯಾನ್ ಕಾರ್ಡ್ ಇಲ್ಲ, ಪ್ಯಾನ್ ಕಾರ್ಡ್ ಇಲ್ಲ ಹದಿಮೂರರಲ್ಲಿ ಇಲ್ಲ ಅವ್ರು ಹೇಳಿರೋದು, ನಾನು ಹೇಳಿದ್ದಲ್ಲ. ಇದರಲ್ಲಿ ನೋಡಿ, ಅವ್ರದ್ದು ಇನ್ಕಮ್ ಆದಾಯ ತೆರಿಗೆ ತೋರಿಸಿಲ್ಲ, ಇಲ್ಲ ಆದಾಯ ತೆರಿಗೆ ಇಲ್ಲ ಎರಡು ಸಾವಿರದ ಹದಿಮೂರು. ಇದು ಎರಡು ಸಾವಿರದ ಇಪ್ಪತ್ತ್ಮೂರು, ಸಾರಿ ಎರಡು ಸಾವಿರದ ಹದಿನೆಂಟು ಹದಿನೆಂಟು. ಇದರಲ್ಲಿ ಸನ್ಮಾನ್ಯ ರಾಜೇಗೌಡರ ಇನ್ಕಮ್ ಮೀಡಿಯಾ ಇದೆ, ಜನ ನೋಡ್ತಾರೆ, ಅದಕ್ಕಾಗಿ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, ಹೈಲೈಟರ್ ಹಾಕಿದ್ದೀನಿ. ಇಪ್ಪತ್ತೆಂಟು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರು ರೂಪಾಯಿ. ಎಷ್ಟು? ಇಪ್ಪತ್ತೆಂಟು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರು ರೂಪಾಯಿ. ಇದು ನಿಮಗೂ ಆನ್ಲೈನಲ್ಲಿ ಸಿಗುತ್ತೆ. ಇದು ಅವ್ರ ಇನ್ಕಮ್. ಇದು ಬಿಡು, ಇದು ಹಿಂಗಿಡ್ಕ ನೋಡಿ. ಅವ್ರು ಎಮ್ ಎಲ್ ಎ ಆದ ಕೂಡಲೇ ಹತ್ತೊಂಬತ್ತು ಇಪ್ಪತ್ತಕ್ಕೆ ಲೋಕಾಯುಕ್ತಕ್ಕೆ ಒಂದು ಅಫಿಡವಿಟ್ ಹಾಕ್ತಾರೆ, ಅವ್ರ ಇನ್ಕಮ್ ಎಷ್ಟು ಅಂತ. ಇದು ಲೋಕಾಯುಕ್ತಕ್ಕೆ ಅವ್ರು ಹಾಕಿರೋ ಅಫಿಡವಿಟ್. ಇದರಲ್ಲಿ ಅವ್ರ ಇನ್ಕಮ್ ಮೂವತ್ತೈದು ಲಕ್ಷದ ಮೂವತ್ತೆಂಟು ಸಾವಿರದ ನಾನ್ನೂರ ಹದಿಮೂರು ರೂಪಾಯಿ. ಮೂವತ್ತೆಂಟು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಹದಿಮೂರು ರೂಪಾಯಿ. ಇದು ಅದರ ಮಾರನೇ ವರ್ಷ ಇಪ್ಪತ್ತು ಇಪ್ಪತ್ತೊಂದು ಅವ್ರ ಇನ್ಕಮ್ ಚಿನ್ನದ ಚಮಚ ಇಟ್ಟುಕೊಂಡು ಹುಟ್ಟಿದೋರ್ದಿದು, ನಂದಲ್ಲ, ನಲವತ್ತು ಲಕ್ಷ. ಇದು ಚಿನ್ನದ ಚಮಚ, ಎಮ್ ಎಲ್ ಎ ಆಗಿ ಎರಡು ವರ್ಷ ಕಳೆದ ಮೇಲೆ. ಇದು ನೋಡಿ ನಲವತ್ತು ಲಕ್ಷ, ರಿಪೀಟ್ ಆಗಿದೆ. ಇದು ನೋಡಿ ನಲವತ್ತು ಲಕ್ಷ. ಇವೆಲ್ಲ ಲೋಕಾಯುಕ್ತಕ್ಕೆ ಅವ್ರು ಹಾಕಿರೋದು ಪೂರ್ತಿ ನಲವತ್ತು ಲಕ್ಷ. ಇದಕ್ಕಿಂತ ಜಾಸ್ತಿ ಅವ್ರ ಹತ್ರ ಇನ್ಕಮ್ ಇಲ್ಲ. ನೋಡಿ, ಇದು ಲಾಸ್ಟ್ದು ಒಂದು ತೋರಿಸ್ಬಿಡ್ತೀನಿ. ಇದು ನಲವತ್ತು ಲಕ್ಷ. ಅವ್ರ ಇನ್ಕಮ್ ನಲವತ್ತು ಲಕ್ಷವನ್ನ ಯಾವತ್ತೂ ದಾಟಿಲ್ಲ.
ಅರ್ಥ ಆಯ್ತಾ ಇದು? ನಲವತ್ತು ಲಕ್ಷ ದಾಟದೇ ಇರೋ ಒಬ್ಬ ಮಹಾನುಭಾವ ಅವರ ತೋಟವನ್ನ ನೋಡಿ ನೋಡಿ ಇದು ಸನ್ಮಾನ್ಯ ಅನಿವಾರ್ಯವಾಗಿ ಹೆಸರು ಹೇಳಬೇಕಾಗತ್ತೆ. ನನ್ನನ್ನು ನನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನನ್ನನ್ನು ನನ್ನ ಮೇಲ್ಮಟ್ಟದಲ್ಲಿ ಬರೋದರಲ್ಲಿ ಒಂದು ಪಾತ್ರವನ್ನು ಸಿದ್ಧಾರ್ಥ ಅವರು ವಹಿಸಿದ್ದಾರೆ. ಸಿದ್ಧಾರ್ಥ ಅವರ company Shaban Ramzan partnership firm, ಅದಕ್ಕೆ ನಾಲ್ಕು ಜನ ಪಾರ್ಟ್ನರ್ಸ್: ವಾಸಂತಿ ಗಂಗೆ ಹೆಗಡೆ, ಮಾಳವಿಕಾ ಸಿದ್ಧಾರ್ಥ ಹೆಗಡೆ, ಅಮಾರ್ತ್ಯ ಹೆಗಡೆ, ಈಶಾನ್ ಹೆಗಡೆ, ನಾಲ್ಕು ಜನ ಪಾರ್ಟ್ನರ್ಸ್. ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ನೋಡಿ, ಇದು ಸ್ಟ್ಯಾಂಡರ್ಡ್ ಚಾರ್ಟೆಡ್ ಬ್ಯಾಂಕ್ ಬೆಂಗಳೂರಿನಲ್ಲಿ ಐವತ್ತು ಅಲ್ಲ, ಇದು ಬ್ಯಾಂಕ್ ಆಫ್ ಬರೋಡಾ, ಇದರಲ್ಲಿ ಐವತ್ತೈದು ಲಕ್ಷದ ಎಪ್ ಐವತ್ತೈದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಮಾಡ್ತಾರೆ. ಎಷ್ಟು? ಐವತ್ತೈದು ಕೋಟಿ ಎಪ್ಪತ್ತೈದು ಲಕ್ಷ. ಇದು ಎರಡು ಸಾವಿರದ ಹನ್ನೆರಡರ ಡಿಸೆಂಬರ್ನಲ್ಲಿ ಆ ಕಂಪನಿ ಅರವತ್ತಾರು ಕೋಟಿ ರೂಪಾಯಿ ಸಾಲ ಮಾಡುತ್ತೆ. ಎಷ್ಟು? ಅರವತ್ತಾರು ಕೋಟಿ. ಲೆಕ್ಕ ಹಾಕೊಳ್ಳಿ, ಅರವತ್ತಾರು ಕೋಟಿ ಇದೆಲ್ಲ ಮಾಡುತ್ತೆ. ದಿನೇಶ್ ಅವರು ಹೇಳ್ದಂಗೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಸಾಲ ಮಾಡುತ್ತೆ ಆ ಕಂಪನಿ. ಕಂಪನಿ ಸಾಲ ಎಷ್ಟು? ನೂರಿಪ್ಪತ್ನಾಲ್ಕು ಕೋಟಿ. ನೂರಿಪ್ಪತ್ನಾಲ್ಕು ಕೋಟಿ ಸಾಲ ಕೊಡಬೇಕಾದ್ರೆ ಆ ಜಮೀನಿನ ಬೆಲೆ ಎಷ್ಟಾಗಿರಬೇಕು? ಆ ಎಷ್ಟು? ಇನ್ನೂರು ಕೋಟಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಟ್ಟಿರೋದು ಇದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಷ್ಟಾಗಿರ್ಬೇಕು? ಕಾಫಿ ತೋಟ ಮುನ್ನೂರು ಎಕರೆ ಇದೆ. ಅವ್ರ ಅಂಕಿಅಂಶ ಕರೆಕ್ಟ್ ಹೇಳಿದ್ರು. ನಾನು ಹೇಳ್ತೇನೆ, ಎನ್ಕ್ರೋಚ್ಮೆಂಟ್ ಟಿ ಟಿ ಸೇರಿ ಮುನ್ನೂರ ಹದಿನಾಲ್ಕು ಎಕರೆ ಇದೆ. ಕಾಫಿ ಕಣ, ನೀರಾವರಿ ಉಪಕರಣಗಳು, ಕೆರೆ, ಬಂಗಲೆ ಮತ್ತು ಮರ ಸಿಲ್ವರ್ ಸೇರಿದಂತೆ ಮುನ್ನೂರು ಕೋಟಿ ಪ್ರಾಪರ್ಟಿ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ. ಮುನ್ನೂರು ಕೋಟಿ ಪ್ರಾಪರ್ಟಿ, ನೂರಿಪ್ಪತ್ನಾಲ್ಕು ಕೋಟಿ ಸಾಲ. ನಾವು ಕೇಳ್ತಾ ಇರೋ ಪ್ರಶ್ನೆ, ನಿಮ್ಮ ಹತ್ರ ಇರೋ ಇನ್ಕಮ್ಮೇ ಚಿನ್ನದ ಚಮಚಕ್ಕೆ ನಲವತ್ತೇ ಲಕ್ಷ ಹೈಯೆಸ್ಟ್ ಅಂದ್ರೆ ಇನ್ನು ನೂರಿಪ್ಪತ್ನಾಲ್ಕು ಕೋಟಿ ಎಲ್ಲಿಂದ ಬಂತು? ಮುನ್ನೂರು ಕೇಳಿಲ್ಲ ನಾವು, ಮುನ್ನೂರು ಕೇಳಿಲ್ಲ ಶಂಕರಣ್ಣ, ನೂರಿಪ್ಪತ್ನಾಲ್ಕು. ನೋಡಿ, ಇದು ಇದನ್ನ ನೋಡಿ, ಇರಲಿ ಇರಲಿ, ಇದೊಂದು ಡಾಕ್ಯುಮೆಂಟ್. ಸಿದ್ಧಾರ್ಥ ಹೆಗಡೆಯವರು ನಮ್ಮನ್ನೆಲ್ಲ ಬಿಟ್ಟೋಗ್ತಾರೆ ಜುಲೈಯಲ್ಲಿ. ಭಾಳ ವಿಷಾದ ನೋವಿದೆ. ಅವರಿಂದ ಬದುಕಿದವರು ಇವರು. ಅವ್ರ ತೋಟನ ಇಪ್ಪತ್ತ ಏಳು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ವಸಂತಿ ಹೆಗಡೆ, ಮಾಳವಿಕಾ ಹೆಗಡೆ ಇಬ್ಬರು ಹೊರಗೋಗ್ತಾರೆ. ನೋಡಿ, ಇದು ಔಟ್ ಗೋಯಿಂಗ್ ಪಾರ್ಟ್ನರ್. ನೋಡಿ ಇಲ್ಲಿ ಡಿ ಕೆ ಪುಷ್ಪ ರಾಜೇಗೌಡರು ಇನ್ಕಮಿಂಗ್ ಪಾರ್ಟ್ನರ್. ಎರಡು ಜನ ಹೊರಗೆ ಹೋದ್ರು, ಒಬ್ರು ಒಳಗೆ ಬಂದರು. ನಾನು ಬರೀ ಬಾಯಲ್ಲಿ ಹೇಳ್ತಾ ಇಲ್ಲ, ದಾಖಲೆ ಹೇಳ್ತಾ ಇದ್ದೀನಿ. ಅದಾಗಿ ಒಂಬತ್ತು ದಿನಕ್ಕೆ ಆರು ಜನವರಿ ಎರಡು ಸಾವಿರದ ಇಪ್ಪತ್ತಕ್ಕೆ Ishan Hegde, Amartya Hegde outgoing partner, D K Pushpa ಮತ್ತು ಟಿ ಡಿ ರಾಜ್ದೇವ್ ಇಬ್ಬರು ಇನ್ಕಮಿಂಗ್ ಪಾರ್ಟ್ನರ್. ಇವರಿಬ್ಬರು ನೋಡಿ ಇಲ್ಲಿ ಫಿಫ್ಟಿ ಫಿಫ್ಟಿಯ ಪಾರ್ಟ್ನರ್ ಆದರು. ಕಾಣತ್ತಾ? Fifty fifty. ಅರೆ ಹೆಂಗೆ ನೀವು ಫಿಫ್ಟಿ ಫಿಫ್ಟಿ ಪಾರ್ಟ್ನರ್ ಆದ್ರಿ? ಎಲ್ಲಿಂದ ಬಂತು ದುಡ್ಡು? ಈ ಪ್ರಶ್ನೆ ನಾನು ಕೇಳ್ತಾ ಇದ್ದೇನೆ, ಅವ್ರು ಏನೇನೋ ಉತ್ತರ ಕೊಡ್ತಾ ಇದ್ದಾರೆ. ನೋಡಿ, ಸನ್ಮಾನ್ಯ ವಕೀಲ್ರೆ, ಗೌಡ್ರೆ, ನಿಮ್ಮ ಜೊತೆಗಿರೋ ಪಟಾಲಂ ಇದನ್ನ ನೋಡ್ತಾ ಇರೋರು, ಮಧ್ಯಾಹ್ನ ಮೂರು ಗಂಟೆಗೆ ನೀವು ಹೇಳಬೇಕಾಗಿರುವ ಉತ್ತರ ನೂರ ಇಪ್ಪತ್ನಾಲ್ಕು ಕೋಟಿ ಅಂದರೆ ಮುನ್ನೂರು ಕೋಟಿಯ ಪ್ರಾಪರ್ಟಿಯನ್ನು ಸಿದ್ಧಾರ್ಥ ಹೆಗಡೆಯವರು ತೀರಿ ಹೋದ ಮೇಲೆ ನೂರಿಪ್ಪತ್ನಾಲ್ಕು ಕೋಟಿ ಸಾಲವನ್ನು ಮಾಳವಿಕಾ ಅಕ್ಕ, ಅವರು ಭಾಳ ಗೌರವ ಇದೆ ನಮಗೆ, ಕಟ್ಟಿ ಅವ್ರು ಕಟ್ಟಿ ಪಾಪ ನಾವು ಭಾಳ ಸುಖದಲ್ಲದೀವಿ, ಹಾಗಾಗಿ ರಾಜಗೌಡ್ರೇ ನೀವು ತಗೊಳ್ಳಿ ನಿಮ್ಮ ಹೆಂಡತಿಗೆ ನಿಮ್ಮ ಮಗನಿಗೆ ಅಂಥೇಳಿ ಅದನ್ನು ಹದಿನಾರು ಕೋಟಿ ರೂಪಾಯಿಗೆ ಇವ್ರಿಗೆ ಕೊಟ್ಬಿಟ್ರು. ಇವ್ರು ಹೇಳ್ತಾ ಇರೋದೇನು ಅಂದರೆ, ಸಿದ್ಧಾರ್ಥ ಹೆಗಡೆ ಅವರದ್ದು ತೋಟದ ಸಾಲ ನಾವು ತೀರಿಸ್ಲಿಲ್ಲ, ಅವರೇ ತೀರಿಸಿದ್ರು ಅವರೇ ತೀರಿಸಿದ್ರು ಅಂತ. ನಾವು ಹೇಳ್ತಾ ಇರೋದು ಅದನ್ನೇ. ನಾವು ಹೇಳ್ತಾ ಇರೋದು ಏನನ್ನ ಗೊತ್ತಾ? ನಾವು ಹೇಳ್ತಾ ಇರೋದು ಇಲ್ಲಿ ಎರಡಿದಾವೆ.
ಇಲ್ಲಿ ಎರಡು ಥರದ ಲೆಟ್ರ್ ಇದಾವೆ. ಇದು ಮಾಳವಿಕ ಅಕ್ಕ ಬರೆದಿರೋದು. ಏನಂತ? ಇದನ್ನು ಯಾವಾಗ ಎರಡು ಸಾವಿರದ ಇಪ್ಪತ್ತಕ್ಕೆ ನಾವು ಈ ಜಮೀನನ್ನ ರಾಜೇಗೌಡರಿಗೆ ಕೊಟ್ಟಿದ್ದೇವೆ, ಅವ್ರ ಫ್ಯಾಮಿಲಿಗೆ, ನಮ್ಮ ವ್ಯವಹಾರ ಸೆಟ್ಲಾಗಿದೆ. ಈ ಪ್ರಕ್ರಿಯೆಯ ಅಂಗವಾಗಿ ಒಂದು ಸ್ಥಿರ ಆಸ್ತಿಯನ್ನು ನೋಡಿ, ದಿವಂಗತ ಸಿದ್ಧಾರ್ಥ ಅವರ ಅಕಾಲಿಕ ನಿಧನದ ನಂತರ ಟ್ಯಾಂಕಿನ ಸಾಲಗಳನ್ನು ತೀರಿಸುವ ನಿಮಿತ್ತವ ಬ್ಯಾಂಕಿನ ನಿಮಿತ್ತವಾಗಿ ಎಲ್ಲ ಸ್ಥಿರ ಆಸ್ತಿಗಳನ್ನು ಮಾರಾಟ ಮಾಡುವಲ್ಲಿ ತೊಡಗಿದ್ದೇವೆ. ಅವ್ರು ಹೇಳ್ತಾ ಇರೋದು, ನಾನಲ್ಲ. ಈ ಪ್ರಕ್ರಿಯೆಯ ಅಂಗವಾಗಿ ಒಂದು ಸ್ಥಿರ ಆಸ್ತಿ ಕಾಫಿ ತೋಟವನ್ನು ಟಿ ಡಿ ರಾಜೇಗೌಡರು ಖರೀದಿ ಮಾಡಿದ್ದಾರೆ. ಈ ಖರೀದಿಯಲ್ಲಿ ನಮಗೆ ಯಾವುದೇ ತರಹದ ಮೋಸ ಆಗಿರುವುದಿಲ್ಲ. ಅದೊಂದು ಸಂತೋಷ. ಅವರಿಗೊಂದು ದುಡ್ಡನ್ನು ಕೊಟ್ಟಿರಲ್ಲ ನೀವು. ಎಲ್ಲಿಂದ ಕೊಟ್ರಿ ಈ ನೂರಿಪ್ಪತ್ನಾಲ್ಕು ಕೋಟಿ ಮತ್ತು ಎಕ್ಸ್ಟ್ರಾ ಇದು? ಅವರು ಸಾಲದ ನಿಮಿತ್ತ ಮಾರ್ತಾ ಇರೋರು ನಿಮಗೆ ಹದಿನಾರು ಕೋಟಿ ರೂಪಾಯಿಗೆ ಯಾಕೆ ಕೊಟ್ಟರು ಅಂತ ಇವರು ಮೊನ್ನೆ ಒಂದು ತಯಾರು ಮಾಡ್ಕೊಂಬಿಟ್ಟಾರೆ. ಇದು ಇವ್ರದ್ದು, ಇದಕ್ಕೆ ಒರಿಜಿನಲ್ ಸೈನ್ ಇಲ್ಲ, ಆ ಸೈನನ್ನ ಕಾಪಿ ತೆಗೆದಿರೋದಿಲ್ಲಿ. ಸಿದ್ಧಾರ್ಥ ಹೆಗಡೆಯವರ ಆಪ್ತವಾಗಿದ್ದ ಮಾಜಿ ಸಚಿವರಾದ ಜೀವರಾಜ್ ಇತರ ಕೆಲವರು ತಿಳುವಳಿಕೆ ಇಲ್ಲದೆ ನಮ್ಮ ವಹಿವಾಟಿನ ಬಗ್ಗೆ ಮಾತಾಡ್ತಾರೆ. ಹೌದು, ನಮಗೆ ತಿಳುವಳಿಕೆ ಇಲ್ಲ, ನೀವು ಒಂಚೂರು ತಿಳುವಳಿಕೆ ತಿಳಿಸಿ. ನೂರಿಪ್ಪತ್ನಾಲ್ಕು ಕೋಟಿ ಸಾಲ ತೀರಿಸ್ಬೇಕಂತ ಹೇಳೋರು ತೋಟ ಮಾರ್ತಾ ಇರೋದು ಜಮೀನಿನ ಸಾಲ ತೀರ್ಸಕ್ಕಾಗಿ, ನಿಮಗೆ ಕಡಿಮೆ ದುಡ್ಡಿಗೆ ಕೊಟ್ಬಿಟ್ರು. ಈ ಜಲ್ ಜೀವನ್ ಮಿಷನ್ ದುಡ್ಡು, ಈ ರೋಡ್ ಗುಂಡಿ ದುಡ್ಡು, ಈ ಹರಿಜನ್ ಕಾಲೋನಿ, ಎಸ್ ಸಿ ಕಾಲೋನಿ ಕಾಂಕ್ರೀಟಿನ ದುಡ್ಡು, ಟೌನಲ್ಲಿ ಮಾಡ್ಬೇಕಾಗಿರೋ ಕೆಲಸದ ದುಡ್ಡು ಎಲ್ಲ ಎಲ್ಲಿದೆ? ಎಲ್ಲಿದೆ? ನಂಗೆ ಗೊತ್ತಿಲ್ಲ, ಅವ್ರು ಹೇಳಬೇಕು. ಅದು ಬ್ಲಾಕ್ ಮನಿಯ ಮುಖಾಂತರ ಕೊಟ್ಟಿದ್ದೀರೋ, ಹವಾಲಾ ಮುಖಾಂತರ ಕೊಟ್ಟಿದ್ದೀರೋ, ಅಕೌಂಟ್ ಮುಖಾಂತರ ಕೊಟ್ಟಿದ್ದೀರೋ, ಇಷ್ಟು ಹೇಳಿ ಸಾಕು. ಏ ನಾವೇನ್ರಿ ಕೊಟ್ಟಿಲ್ಲ, ನಮ್ಗೇನ್ರಿ ಸಂಬಂಧ ಇದೆ, ಇದ್ರದ್ದು ನಮಗೆ ಗೊತ್ತಿರಲಿಲ್ಲ ಅಂತ ನೀವು ಹೇಳ್ತೀರಿ. ಅದಕ್ಕಾಗಿ ದಯವಿಟ್ಟು ಇದನ್ನು ನೋಡಿ. ಇದು ಆಧಾರ ಖುಲಾಸೆ ಪತ್ರ. ಶ್ರೀಮತಿ ಪುಷ್ಪಾ ರಾಜೇಗೌಡರ ಮುಖ, ಅವರ ಹೆಬ್ಬೆಟ್ಟು, ಅವ್ರದ್ದು ಸೈನು. ಅವರು ಚಿಕ್ಕಮಗಳೂರಿನ ಒಂದು ಬ್ಯಾಂಕಿಂದು, ನಾನು ಅದನ್ನು ಹೇಳಿರಲಿಲ್ಲ, ಅದು ನಂಗೆ ಸಿಕ್ಕಿಲ್ಲ ದಾಖಲೆ, ಹೆಚ್ಚಾಯ್ತು ಅಂತ ಇಲ್ಲಿಟ್ಟಿನಿ ನೋಡಿ. ಇಲ್ಲೆಷ್ಟೋ ಎಂಬತ್ತು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಸಾಲ ತೀರಿಸಿದ್ದೀನಿ ಅಂತ ರಿಲೀಸ್ ದಿಡಿದು. ಇದು ಚಿಕ್ಕಮಗಳೂರಿನ ಎಸ್ ಪಿ ಐದು. ಇದಕ್ಕೂ ನೋಡಿ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬೇಡಿ, ನಿಮ್ಮದೇ ಫೋಟೋ, ನಿಮ್ದು ಅಲ್ಲದೆ ಇದ್ರೆ ಮತ್ತೆ ನಾ ಏನು ಮಾಡಂಗಿಲ್ಲ, ನಿಮ್ಮದೇ ಸೈನು, ನಿಮ್ಮದೇ ಫೋಟೋ ಇಲ್ಲಿದೆ. ಇದು ಇದರಲ್ಲಿ ನೀವು ನಲವತ್ತೆರಡು ಲಕ್ಷ ರೂಪಾಯಿ ತೀರಿಸಿದ್ದೀರಿ. ನಿಮಗೊಂದು ತಲೆ ಒಳಗಡೆ ಬರ್ತಾ ಇರ್ಬೋದಲ್ಲ, ಅವಾಗ ಕೋಟಿ ಅಂದರೆ ಈಗ ಲಕ್ಷ ಹೇಳ್ತಿದ್ದೀರಿ ಅಂತ. ಮುಂಚೆನೇ ದೊಡ್ಡದು ಹೇಳಿ ಸಣ್ಣದು ಹೇಳಿದ್ರೆ ಅದಕ್ಕೆ ಮರ್ಯಾದೆ ಬರೋದಿಲ್ಲ ಅಂತೇಳಿ ಮುಂಚೆ ಸಣ್ಣದು ಹೇಳಿದೆ. ಇದು ನೋಡಿ, ಇದು ಅರವತ್ತಾರು ಕೋಟಿ ಅಸಲು, ಇದ್ರ ಬಡ್ಡಿ ಎಷ್ಟು ಗೊತ್ತಿಲ್ಲ.
ಇದನ್ನ ಹದಿಮೂರನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಕ್ಕೆ ನೋಡಿ, ಕಾಣ್ತಾ ಇದೆಯಾ? ಎಷ್ಟು ಕೋಟಿ? ಅರವತ್ತಾರು ಕೋಟಿ ರೂಪಾಯಿಗಳನ್ನು ನಾವು ಸಾಲ ತೀರಿಸಿದ್ದೀವಿ. ಇದು ಎಲ್ಲಿ ಮಾಡಿದ್ದಾರೆ? N R Pura sub register ಆಫೀಸ್ನಲ್ಲಿ ಇದನ್ನು ರಿಲೀಸ್ ಡೀಡ್ ಮಾಡಿದ್ದಾರೆ. N R Pura sub register ಆಫೀಸಲ್ಲಿ ನೀವು ಯಾರು ತೆಕ್ಕಳಿ. ಇದು ಡೀಡ್ ಆಫ್ ಡಿಸ್ಚಾರ್ಜ್. ಇದು ಯಾವ ಬ್ಯಾಂಕ್ದು ನೋಡಿ, ಇದು Standard Chartered Bank, K G Road, Bengaluru, ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತು. ನೋಡಿ, ಮೂವತ್ತು ಕೋಟಿ ಎಪ್ಪತ್ತೈದು ಲಕ್ಷ, ಇಪ್ಪತ್ತೈದು ಕೋಟಿ, ಒಟ್ಟು ಐವತ್ತೈದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಶ್ರೀಮತಿ ಟಿ ಡಿ ರಾಜೇಗೌಡರು ರಿಲೀಸ್ ಡೀಡ್ ಮಾಡ್ತಾರೆ. ಅವರಿಗೆ ಜಿ ಪಿ ಎ ಕೊಟ್ಟಿದ್ದಾರೆ. ಇವೆಲ್ಲ ಬೇರೆ, ಇದೆಲ್ಲ ಹೇಳ್ತಾ ಹೋದರೆ ಭಾಳ ಉದ್ದದ ವ್ಯವಹಾರ. ಇದಕ್ಕೀಗ ಸಮಯದ ಪ್ರಶ್ನೆ ಇದೆ. ನನ್ನ ಪ್ರಶ್ನೆ ಇರೋದು ಈಗ ಇಲ್ಲಿ ಜನರ ಮುಖಾಂತರ, ಈ ಮೀಡಿಯಾದ ಮುಖಾಂತರ ನಾನು ಕೇಳ್ತಾ ಇರೋದು, ನನ್ನ ಪ್ರಶ್ನೆ ಏನಂದರೆ, ನೀವು ನಲವತ್ತು ಲಕ್ಷ ಇನ್ಕಮ್ ಇರುವ ಚಿನ್ನದ ಚಮಚದ ಒಬ್ಬ ಮುಖಂಡರು ನೂರಿಪ್ಪತ್ನಾಲ್ಕು ಕೋಟಿ ಅಸಲು, ಬಡ್ಡಿ ಬೇರೆ, ಅವರು ಸಾಲಕ್ಕಾಗಿ ಮಾರ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ನೀವೇ ಮೊನ್ನೆ ಬಿಡುಗಡೆ ಮಾಡಿರೋ ಪತ್ರದಲ್ಲಿ ಅದಿದೆ. ಸಾಲಕ್ಕೆ ಮಾರೋರು ಜಯಕುಮಾರ್ ಅಣ್ಣ ಹದಿನಾರು ಕೋಟಿಗೆ ಮಾರ್ತಾರ, ಹದಿನಾರು ಕೋಟಿ ಜಾಸ್ತಿ ಸಿಗಲಿ ಅಂತ ಯೋಚಿಸ್ತಾರ? ನಮ್ಮ ಹತ್ರ ಅದನ್ನ ತೀರ್ಸಕ್ಕಾಗಲ್ಲ ಅಂತಾಗಿದ್ರೆ ಹೋಗಲಿ ಬಿಡಪ್ಪ, ನಮಗೆ ಸಿದ್ಧಾರ್ಥ ಹೆಗಡೆಯವರೇ ಇಲ್ಲ, ನಮ್ಗೆ ಯಾಕೆ, ಹೋಗು ಜಮೀನೇ ತಗೊಂಡು ಹೋಗು ಅಂತ ಬ್ಯಾಂಕ್ನವ್ರಿಗೆ ಹೇಳಿ ಕೈ ತೊಳೆದು ಬಿಡ್ತಿದ್ರು, ಸೆಲ್ಯೂಟ್ ಹೊಡೆದು. ಅಕ್ಕ ಹಂಗೆ ಮಾಡಿಲ್ಲ. ಅಕ್ಕ ಅತ್ಯಂತ ಗೌರವದಿಂದ ಸಾಲ ತೀರಿಸಿದ್ದಾರೆ. ಅಕ್ಕ ತೀರ್ಸಿದ ಸಾಲವನ್ನು ನೀವು ಯಾವ ಮುಖಾಂತರ ಕೊಟ್ರಿ ಅಂತ ಕೇಳಿದ್ರೆ, ನೀನು ಜೀವರಾಜ ಅಯೋಗ್ಯ, ಲೋಫರು, ಹಂಗಿದ್ದವನು ಹಿಂಗಿದ್ದವನು ಅಂದ್ರೆ, ಅಲ್ರಿ ನಾವು ಕೇಳ್ತಾ ಇರೋದು ದಾಖಲೆ ಕಣ್ರಿ, ದಾಖಲೆ. ಏನ್ ತಪ್ಪು ನಾವು ಕೇಳಿರೋದ್ರಲ್ಲಿ? ಏನಾದ್ರು ವೈಯಕ್ತಿಕ ಕೇಳಿದೀವ? ನಿಮ್ಮ ಚಾರಿತ್ರ್ಯ ಕೇಳಿದೀವ ನಾವು? ನಿಮ್ಮ ಚಾರಿತ್ರ್ಯ ಹೆಂಗಿದೆ ಅಂತ ಕ್ಷೇತ್ರದಲ್ಲಿ ಜನ ಕೇಳ್ಕೊಂಡ್ಲಿ, ನಂಗೇನು ಸಂಬಂಧ ಇಲ್ಲ. ನಿಮಗೆ ಶಕ್ತಿ ಇದ್ರೆ ನೀವೇನಾದ್ರು ಮಾಡ್ಕೊಳ್ಳಿ, ನಂಗೇನಾಗಬೇಕು. ಇದು ನೋಡಿ, ಮೊನ್ನೆ ಮೊನ್ನೆ ಅವ್ರು ಹಾಕಿರೋದು ಅಫಿಡವಿಟ್. ಮೊನ್ನೆ ಹಾಕಿರೋ ಅಫಿಡವಿಟ್ಟಲ್ಲೂ ಅವ್ರದ್ದೇನು ಭಾರಿ ಇನ್ಕಮ್ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ ಅಫಿಡವಿಟ್ಟಲ್ಲಿ ಮೊನ್ನೆ ಹಾಕಿರೋದ್ರಲ್ಲಿ ಹದಿನಾರು ಕೆ ಜಿ ಚಿನ್ನ ಇದೆ.
ಹದಿನಾರು ಕೆ ಜಿ ಚಿನ್ನ ಇದೆ. ಅದು ನೀವು ಇಟ್ಕೊಳ್ಳಿ, ನಾವೇನು ಕೇಳಕ್ ಬಂದೀವ ನಿಮ್ಮನ್ನ? ನನ್ನ ಪ್ರಶ್ನೆ ಇರೋದು, ನೀವು ಎಲ್ಲಿಂದ ಈ ದುಡ್ಡು ತೀರ್ಸಿದ್ರಿ ಅಂತ ಕೇಳಿದ್ರೆ ನಮ್ಮನ್ನ ಯಾಕ್ರಿ ಕೆಟ್ಟದಾಗ ಬೈತೀರಿ? ಉತ್ತರ ಹೇಳಿ ಅಪ್ಪ, ನಾವು ಹಿಂಗಿಂಗ್ ತೀರ್ಸಿದ್ವಿ. ಏ ಸಾಧ್ಯ ಇದೆಯೇನ್ರಿ? ಯಾರಾದರೂ ಹೇಳ್ರಿ. ಪ್ರಸಾದ್ ಹೆಗಡೆ ವ್ಯವಹಾರ ಮಾಡೋರು ನೂರಿಪ್ಪತ್ನಾಲ್ಕು ಕೋಟಿ ಸಾಲ ತೀರಿಸಿದ ಯಾರಾದರೂ ಹದಿನಾರು ಕೋಟಿ ರೂಪಾಯಿಗೆ ಇದನ್ನು ಕೊಡ್ತಾರಾ? ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ಈ ಪ್ರಶ್ನೆಯನ್ನ ಕೇಳಿದೆ. ಈ ಆಧಾರದ ಮೇಲೆ ನೀವು ರೈಡ್ ಮಾಡಿಸ್ಕೊಂಡ್ರು ಅವ್ರು ಮಾಡಿದ್ರು ನಂಗೆ ಸಂಬಂಧ ಇಲ್ಲ, ಅದು ಇಲಾಖೆ ವಿಷಯ. ಅದು ಇದು ಜೀವರಾಜ್ ಮಾಡ್ದ. ಎನ್ ಆರ್ ಪುರದ ಬಸ್ತಿ ಮಠದಲ್ಲಿ ಹೇಳ್ತೀರಿ ನಾಲ್ಕು ದಿನದ ಮುಂಚೆ ಅವನು ಯಾವನ್ರಿ ಲೋಕಾಯುಕ್ತಕ್ಕೆ ನಾನೇ ಹೇಳಿದ್ರಿ ಎಫ್ ಐ ಆರ್ ಮಾಡೋಕ್ಕೆ ಅಂತೇಳಿ. ಬಸ್ತಿ ಮಠದಲ್ಲಿ ತಾಯಿ ಎದುರುಗಡೆ ಹೇಳಿದ್ ನೀವು, ವಿಡಿಯೋ ಬಿಡುಗಡೆ ಮಾಡ್ತೀವಿ ಬೇಕಾರೆ. ಇದ್ದಕ್ಕಿದ್ದಂಗೆ ನೀವು ಜೀವರಾಜ್ ಮಾಡಿಸ್ದ, ಪರವಾಗಿಲ್ಲ, ನಾನು ಸೋತ್ ಮೇಲೂ ಇಷ್ಟು ಸಾಮರ್ಥ್ಯವಂತ ಇದ್ದೀನಲ್ಲ, ಖುಷಿ ಪಡ್ಬೇಕಲ್ಲ, ಹೆಮ್ಮೆ ಪಡ್ಬೇಕಲ್ಲ, ಹೆಮ್ಮೆ ಪಡ್ತೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.